ನಮಸ್ತೆ ರೈತ ಬಾಂಧವರೇ.
ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ನಮಸ್ತೆ.
ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ರುದ್ರಪ್ಪರ್ ಅಂತ.
ರುದ್ರಪ್ಪರು, ದಾವಣಗೆರೆ ಇದು ಬಾಪೂಜಿ ತಾಂತ್ರಿಕ ಮಹಾವಿದ್ಯಾಲಯ ಬಾಯ್ಸ್ ಹಾಸ್ಟ್ಲು ನಿಲಯ ಪಾಲಕರು ಅಥವಾ ವ್ಯವಸ್ಥಾಪಕರು, ಹಾಸ್ಟ್ಲು ಮ್ಯಾನೇಜರ್ ತಾವು ಅಲ್ಲ ಸರ್?
ಮಹಾವಿದ್ಯಾಲಯದ ನಿಲಯದ ವ್ಯವಸ್ಥಾಪಕರು. ವ್ಯವಸ್ಥಾಪಕರು. ಹಾಂ,
ಒಂದು 3.5 ಎಕರೆ ತೋಟ ಮಾಡಿದಿರಲ್ಲ ಸರ್, ಹೌದಾ?
ಹೌದು. ಹ್ಞೂ
ನೋಡ್ಕೊಂಬಂದು ನಿಮ್ಮ ತೋಟದಾಗ ಸುಮಾರು ಒಂದು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದು. ಈ ತೋಟ ಸಂತೋಷ್ ಅವ್ರದ್ದು, ಹೌದನಪ್ಪ ಸರ್?
ಹ್ಞೂ.
ಇಡೋ ತನಕ ನೋಡ್ಕೊಂಬಂದ್ವಲ್ಲ ಸರ್, ಎಷ್ಟು ಲೋಡ್ ಮಣ್ಣು ಹೊಡ್ಸಿರೋದು 3.5 ಎಕರೆ?
ಲೋಡ್ ಮಣ್ಣು.
800 ಲೋಡ್ ಮಣ್ಣು ಹೊಡ್ಸಿರೋದು. ಈಗ ಎಷ್ಟು, 2 ವರ್ಷ ಆತು ಅಡಿಕೆ ಹಾಕ್ಯಲ್ಲ?
ಎಲ್ಲ 1.5 ವರ್ಷ ಆಯ್ತು.
1.5 ವರ್ಷ. ಹೆಚ್ಚು ಕಮ್ಮಿ ಸಾವಿರಾರು ಗಿಡ ಹೋಗ್ಬಿಡ್ದಾವಲ್ಲ ಅನ್ಸಲ್ಲಿ.
ಹೌದೌದು, 60 70 600 800 ಗಿಡ ಹೋಗಿದ್ದಾವೆ.
ಒಂದು 800 ಗಿಡ ಹೋಗಿದಾವೆ, 800 ಹೋಗಿದಾವಲ್ಲ.
ಹೋಗಿದ್ದಾವೆ. ಇನ್ನು ಅವಾಗೊಂದು ಇನ್ನೂ ಒಂದು ಹೋಗಾಕ.
ಇನ್ನು ಮತ್ತೆ ಈಗಿನ ಹೋಗಾಕ ಹೋದವಲ್ಲ, ಹೋಗಾಕ ಹೋದವಲ್ಲ. ಇನ್ನೂ ಅಲ್ಲಿ ಅತಿಯಾಗಿ ನೀನು ನೋಡಿದಂಗೆ ಮಣ್ಣು ಹೊಡಿಸಿದಿರಲ್ಲ, ಗಿಡ ಭಾರಿ ಚೆನ್ನಾಗಿ ಗ್ರೋತ್ ಐತ?
ಗ್ರೋತ್ ಇಲ್ಲ, ಗ್ರೋತ್ ಕಡಿಮೆ ಆಗಿದೆ.
ಇಲ್ಲಲ್ಲ ಸರ್, ಹೌದಲ್ಲ?
ಗ್ರೋತ್ ಕಡಿಮೆ ಆಗಿದೆ.
ಜೊತೆಗೆ ರೆಡ್ ಮೈಟ್ಸ್ ಅಂತೂ ಔಷಧಿ ಹೊಡೆದ್ರು ಇನ್ನೂ ಕಣ್ಣಿಗೆ ಕಾಣ್ತದೆ.
ಕಡಿಮೆ.
ಈಗ ಮಣ್ಣಿನ ಫಲವತ್ತತೆ, ಮಣ್ಣಿನ ಸುಸ್ಥಿರತೆ ಕಾಪಾಡಬೇಕು ಅಂತ ಹೇಳಿದ್ದೀನಿ ನಿಮಗೆ. ಇಷ್ಟ ತನಕ ಚರ್ಚೆ ಮಾಡಿದ್ವಿ ಅಲ್ಲಿ ನಾವು.
ಹೌದು ಸರ್,
ನಿಮ್ಮ ತೋಟದಾಗ ಎರೆಹುಳು ಅದಾವ?
ಭಾಳ ಕಡಿಮೆ.
ಕಮ್ಮಿ ಸರ್, ಇಲ್ಲೇ ಇಲ್ಲ.
ಇಲ್ಲ ಇಲ್ಲ.
ಹೌದಾ? ಒಂದಡಿ ಬೈ ಒಂದಡಿ ತೆಗೆದ್ರೆ ಕನಿಷ್ಠ ಅಂದರು 8ರಿಂದ 10, 12, 15 ತನಕ ಸಿಗ್ಬೇಕು.
ಹಾಂ
ಅಲ್ಲಿ ತನಕ ನಮ್ಮ ಕೆಲಸ ಮಾಡಿದ್ರೆ, ಅವು ಕಾರ್ಮಿಕರ ಸಂಖ್ಯೆ ಜಾಸ್ತಿ ಮಾಡಿದರೆ ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಆಕತಿ, ಹೌದಾ?
ಹಾಂ.
ಈಗ ಸಂತೋಷ್, ನಿಮ್ದು 2 ಎಕರೆ ತೋಟ ಅಲ್ಲಪ್ಪ, ವರ್ಷಕ್ಕೆ ಎಷ್ಟು ಸಲ ಕಳೆನಾಶಕ ಹೊಡಿತೀರಿ?
ಸರ್, ವರ್ಷಕ್ಕೊಂದು 2-3 ಪಟ್ಟು ಹೊಡೆದೇ ಹೊಡಿತೀವಿ
3 ಪಟ್ಟು. ಈಗ ಕಳೆನಾಶಕ ಅನ್ನೋದು ಟಾನಿಕ್ ಇದ್ದಂಗ ನಿಮಗೆ?
ಸರ್. ಮತ್ತೆ ಏನು ಮಾಡ್ತೀರಿ ಈಗ, ನಡೆಯಂಗಿಲ್ಲ, ಕಳೆ ತೆಗಿಯೋಕ್ಕಾಗಲ್ಲ, ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೊಡೆದೇ ಹೊಡಿತೀವಿ.
ಕಳೆ ತೆಗಿಯಕ್ಕಾಗಲ್ಲ ಅಂತೇಳಿ.
ಅಲ್ಲಪ್ಪ, ನೀನು ತೆಳ್ಳು ಉಳಿವೆ ಮಾಡೋಕೆ ಏನು ತೊಂದರೆ ಐತೆ?
ಏನಿಲ್ಲ ಸರ್, ಮಾಡ್ಬೋದು ತೊಂದರೆ.
ಕಳೆನಾಶಕ ಅಂತಕ್ಕಂಥದ್ದು ಬೆಳೆನಾಶಕ.
ಹ್ಞೂ ಸರ್, ಹ್ಞೂ ಸರ್.
ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳನ್ನ ಮಾರಣ ಹೋಮ ಮಾಡ್ತಿದ್ದೀರಿ ಅಂತ ಇಲ್ಲಿ
ನಾವು ತೊಂದರೆ ಮಾಡ್ತೀವಿ ಅಂತ ಅವ್ರಿಗೆ
ಹೌದು ಸರ್, ಹೌದು ಸರ್, ಹೌದು ಸರ್.
ಮಾಡಿದ್ರೆ ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ಅಲ್ಲಿ ರವಿಕುಮಾರ್ ಸರ್ ತೋರಿಸಿ ಸರ್, ಹತ್ರದಿಂದ ತೋರಿಸಿ ಸರ್, ವಿಜಯಣ್ಣ ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗಿ. ಈಗ ಔಷಧಿನ ಹೊಡಿತಿರಲ್ಲ ಸರ್, ಎಲ್ಲ ಸರ್ ನೀವು ಪೂರ ತೋರಿಸಿ ಸರ್. ಅದನ್ನ ಏನು ಹಿಂಗೆ ಸ್ವಲ್ಪ ಹಂಗೆ ಬೇಡ ಸರ್, ಹಿಂಗೆ ತಗೊಳ್ಳಿ ಸರ್. ರೆಡ್ ಮೈಟ್ಸ್ ಅಂತಕ್ಕಂಥದ್ದು ಹೋಗಂಗಿಲ್ಲಲ್ಲಪ್ಪ ಅದು.
ಹೋಗಿ ಸರ್.
ಮಳೆ ಇಟ್ಟಕ್ಕಂತ ಮಳೆ ಬಂದ್ರೆ ಹೋಗಿಲ್ಲಲ್ಲಪ್ಪ.
ಹಾಂ, ನೋಡಿ ಇದೆ ರೆಡ್ ಮಿರ್ಚ್.
ತೋರ್ಸಿ ತೋರ್ಸಿ ತೋರ್ಸಿ. ಹೌದಾ?
ಈಗ ಈ ಗಿಡಗಳಿಗೆ ರೋಗ ಬಾಧೆ ಕೀಟ ಬಾಧೆ ಕಡಿಮೆ ಆಗ್ಬೇಕಂದ್ರೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ಬೇಕು, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆಗ್ಬೇಕು.
ಹ್ಞೂ ಸರ್, ಫಲವತ್ತೆ.
ಇದನ್ನೇ ಮಾಡ್ಕೊಂತ ಹೋದರೆ ಮುಂದಿನ ದಿನಗಳಲ್ಲಿ ಈ ಸಾಕಷ್ಟು ಗಿಡಗಳಿಗೆ ಏನಾಗೈತಿಲ್ಲ ಅಂದರೆ ಈ ಬೇರು ಕೊಳೆ ರೋಗ, ಸುಳಿ ಕೊಳೆ ರೋಗ ಈ ಥರದ್ದು ಸ್ಟಾರ್ಟ್ ಆಗುತ್ತೆ ಅಡಿಕೆ ತೋಟದಾಗ.
ಹ್ಞೂ ಸರ್. ಹೌದು ಸರ್.
ಇಲ್ಲಿ ಹೆಂಗಾಗ್ಬಿಡತ್ತಿ ಅಂತ ಹೇಳಿದ್ರೆ ರುದ್ರಣ್ಣರ, ಈ ಅಡಿಕೆ ಅಂದ್ರೆ ಮೆಕ್ಕೆಜೋಳ ಅಂತ ತಿಳ್ಕೊಂಬಿಡ್ತಾರೆ.
ಹಾಂ ಹಾಂ, ಅದೇ ಹಂಗೆ ಆಗಿರೋದು ಈಗ.
ಅಡಿಕೆ ಅಂದ್ರೆ ಮೆಕ್ಕೆಜೋಳ ಅಂತ ತಿಳ್ಕೊಂಬಿಟ್ಟಿದಾರಲ್ಲ ಸರ್, ಇದು ತಪ್ಪಲ್ಲ ಸರ್.
ಬೇಕಾ ಅಲ್ಲ, ಅವ್ರಿಗೆ ಪ್ಲ್ಯಾನಿಂಗ್ ಇಲ್ಲ, ತಪ್ಪು ಪ್ಲ್ಯಾನಿಂಗ್ಸ್ ಇಲ್ಲ. ನೀವು ಒಂದೊಂದು ಪ್ಲ್ಯಾನಿಂಗ್ಸ್ ಇಲ್ಲ. ಏನಂತಂದರೆ ನಾವು ಯಾವ ರೀತಿ ಮಾಡಬೇಕು, ಉಳುಮೆ ಯಾವ ರೀತಿ ಮಾಡಬೇಕು, ಇದು ಗೊಬ್ಬರವನ್ನು ಯಾವ ರೀತಿ ಕೊಳೆ ಹಾಕಬೇಕು, ಉತ್ಪತ್ತಿ ಯಾವ ರೀತಿ ಮಾಡಬೇಕು.
ಇದೆಲ್ಲದು ಹೇಳಿದ್ನಲ್ಲ ಸರ್, ಇಷ್ಟೊತ್ತಂಗೆ ಕೇಳ್ಕೊಂಬಂದ್ವಲ್ಲ ಸರ್.
ಹಾಂ, ಅದೇ ಅದೇ.
ಸರ್ ರವಿಕುಮಾರ್ ಮೇಷ್ಟ್ರು ಮಾತಾಡಿ ಸರ್. ಈಗ ಒಂದಿಷ್ಟು ನಾವು ಚರ್ಚೆ ಮಾಡಿದ್ವಲ್ಲ ಸರ್, ಆ ಕಡೆ ತೋರಿಸಿ, ಸಾಕಷ್ಟು ಚರ್ಚೆ ಮಾಡಿದ್ವಲ್ಲ ಸರ್.
ಹ್ಞೂ
ಇಲ್ಲಿ ಈ ಕಡೆ ಬಂದ್ಬಿಡಿ ಒಂದು ನಿಮಿಷ,
ಹೌದು.
ಹಾಂ ಹಾಂ, ಬರ್ರಿ.
ಈ ಕಡೆ ಬರ್ರಿ. ಈಗ ನೀವು ಆ ಕಡೆ ಸರ್. ಈಗ ರವಿಕುಮಾರ್ ಮೇಷ್ಟ್ರು ಮಣ್ಣಿನ ಜೈವಿಕ ಶಕ್ತಿ, ಭೌತಿಕ ಗುಣ, ರಾಸಾಯನಿಕ ಗುಣ, ಕೋಟ್ಯಾನುಕೋಟಿ ಸೂಕ್ಷ್ಮಾಣು ಜೀವಿಗಳು, ಇದ್ರ ಬಗ್ಗೆ ಒಂದಿಷ್ಟು ನಿಮ್ಮದೇ ಆಗಿರೋ ಭಾಷೆನಲ್ಲಿ ಮಾತಾಡಿ ಸರ್.
ಮಣ್ಣು ಆರೋಗ್ಯವಾಗಿ ಇದ್ರೆ ಆ ಮಣ್ಣಿನ ಒಳಗಿರ್ತಕ್ಕಂಥ ಕ್ರಿಮಿಕೀಟಗಳು ಜೈವಿಕ ವ್ಯವಸ್ಥೆಯಲ್ಲಿ ಆರೋಗ್ಯದಿಂದಿರ್ತವೆ.
ಹ್ಞೂ,
ಆವಾಗ ಮಣ್ಣು ಫಲವತ್ತಾಗಲಿಕ್ಕೆ ಅನುಕೂಲ ಆಗತ್ತೆ, ಬೆಳೆಗಳು ಬೆಳೀಲಿಕ್ಕೆ ತುಂಬಾ ಅನುಕೂಲ ಆಗ್ತದೆ.
ಅನುಕೂಲ ಆಗುತ್ತೆ.
ಅದನ್ನ ನಾವು ಕಳೆನಾಶಕಗಳನ್ನ ಅಥವಾ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬಾರ್ದು,
ರೋಗ ನಿರೋಧಕ ಶಕ್ತಿ ಉಪಯೋಗಿಸೋದು.
ತೋಟಗಾರಿಕೆ ಬೆಳೆನಲ್ಲಿ ಬಳಸೋದು ಸೂಕ್ತ ಅಲ್ಲ ಅಂತ, ಹೌದಲ್ಲ?
ಬಳಸಬಾರ್ದು, ಸೂಕ್ತ ಅಲ್ಲ, ಸರಿ ಅಲ್ಲ ಅದು. ಹೌದು.
ಓಕೆ ಸರ್. ಈಗ ಸಂತೋಷ್, ಈಗ ಸೂರ್ಯನ ಶಕ್ತಿಯನ್ನು ನಾವು ಸದ್ಬಳಕೆ ಮಾಡ್ಕೋಬೋದು. ಸನ್ಲೈಟ್ನ, ಸೂರ್ಯನ ಹೆಂಗ್ ಗೊತ್ತಾ, ಫೋಟೋಸಿಂಥೆಸಿಸ್ ಆಗಲಿಕ್ಕೆ ಪರಾಗಸ್ಪರ್ಶ ಕ್ರಿಯೆ ಯಾವಾಗ ಆಕತ್ತಪ್ಪ ಅಂದರೆ
ಸೂರ್ಯನ ಕಿರಣ.
ಸೂರ್ಯನ ಬೆಳಕಿಗೆ
ಸನ್ಲೈಟ್ ಕಿರಣ ಬೀಳಬೇಕು.
ಸೂರ್ಯನ ಬೆಳಕೆ
ಇವತ್ತು ಸೂರ್ಯ ಕಿರಣ ಬೀಳೋದಕ್ಕಿಂತ ಇವತ್ತೇನಾಯ್ತು ಅಂದರೆ ಜಾಸ್ತಿ ಟೆಂಪ್ರೇಚರ್ ಆಯ್ತು.
ಟೆಂಪ್ರೇಚರ್.
ಜಾಗತಿಕ ತಾಪಮಾನ ಯಾಕಾತು ಅಂತಂದರೆ ಪ್ರಕೃತಿ ಮೇಲೆ ಪ್ರತಿ ದಿವಸನೂ ಕೂಡ ಮನುಷ್ಯ ಅತ್ಯಾಚಾರ ಮಾಡ್ತದಾನೆ, ಅದೇ ಉದ್ದೇಶಕ್ಕೆ ಇದಾತು.
40.
ಹೌದಾ?
ಹ್ಞೂ.
ಇದನ್ನು ತಡಿಬೇಕು ಅಂದರೆ ಮಣ್ಣಿನ ಫಲವತ್ತತೆ ಕಾಪಾಡಬೇಕು, ಮಣ್ಣಿನ
ಕಾಪಾಡಬೇಕು, ಅದೆಲ್ಲ ಜವಾಬ್ದಾರಿ.
ಫಲವತ್ತತೆ ಹೆಚ್ಚಿಸ್ಬೇಕು.
ಜೈವಿಕ ಶಕ್ತಿಯಾಗಿ. ಅದ್ರ ಜೊತೆಯಲ್ಲಿ ಈ ಯಾವಾಗ ನೀವು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತೀರೋ, ಜೊತೆಗೆ ಇಲ್ಲಿ ನಾವು ಪ್ರಕೃತಿ ಪೂರಕವಾಗಿ ತೋಟವನ್ನು ನಿರ್ವಹಣೆ ಮಾಡ್ತೀವೋ, ಆಟೋಮೆಟಿಕಲಿ ನಮ್ಗೆ ಇಲ್ಲಿ ಇದು ಬರುತ್ತೆ, ಅದು ಜೇನುನೊಣ ಬರ್ತೈತಿ.
ಹ್ಞೂ. ಸರಿ ಸರ್.
ಉಪಕಾರಿ ಜೀವಿಗಳು ನಮ್ಮ ತೋಟಕ್ಕೆ ಪ್ರವೇಶಕ್ಕವೆ. ಅದಕ್ಕೆ ಹೇಳೋದು ಸುತ್ತಲೂ ಜೀವಂತ ಬೇಲಿ ಮಾಡೋದು ಸೂಕ್ತ ಅಂತಕ್ಕಂಥದ್ದು ನಮ್ಮ ಸಲಹೆ. ನಿಮ್ಮ ಹೆಸರೇನಪ್ಪ?
ಗುರುಗುಂಟೆ.
ರಪ್ಪಜಾರಲ್ಲ? ನಾವ್ ಹೇಳಿ ಸರಿ ಅನ್ನಿಸ್ತಾ?
ಸರ್, ಸರಿ ಸರ್, ಸರಿ.
ನಿಮ್ಮ ಹೆಸರೇನಮ್ಮ?
ಗೌರಮ್ಮ.
ಗೌರಮ್ಮ. ಮಗಳು. ಸರಿ.
Thank you sir, ನಮ್ಮ ಜೊತೆ ಸಹಕರಿಸಿದ್ಕೆ ಸಾಹೇಬ್ರೆ. ನಮ್ಮ ಜೊತೆಗೆ ಬಂದು ತಾವು ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ರಿ.
Thank you, thank you very much.
ಏನು ಸರ್, ನೋಡಿದ್ರಲ್ಲ ರೈತ ಬಾಂಧವರೇ.
ಹಾಂ,
ನಿಮಗೂ ಕೂಡ ತುಂಬ ಧನ್ಯವಾದಗಳು.
Thank you sir, thank you,
ಧನ್ಯವಾದ.
ತುಂಬ ಸಲಹೆ ನೀಡಿದಿರಿ ರೈತರಿಗೆ,
thank you sir, thank you sir.
ರೈತರಿಗೆ ಸಲಹೆ ನೀಡಿದಿರಿ. ಆಮೇಲೆ ಯಾವ ರೀತಿ ಮಾಡಬೇಕು ಕೆಲವು ರೈತರುಗಳಿಗೆ ಗೊತ್ತಿರಲ್ಲ.
ಮಾಡ್ಬೇಕು ಎಲ್ಲ ಗೊತ್ತಿಲ್ಲ.
ಸಲಹೆಗಳನ್ನು ಕೊಟ್ಟಿದ್ದೀರಿ.
ಆ ಸಲಹೆಯನ್ನು ತೆಗೆದುಕೊಂಡು ಅದನ್ನು ನಾವು ಪರಿಗಣಿಸಿದರೆ, ಅದನ್ನು ಕಾರ್ಯಗತವನ್ನು ಮಾಡಿದರೆ ನಮ್ಮದು ಒಂದು ತೋಟ ಉತ್ತಮವಾಗಿ ಬೆಳೆಯೋಕ್ಕೆ ಸಹಕಾರ ಆಗುತ್ತೆ.
Okay sir. ಮಣ್ಣಿನ ಜೀವಿಗಳ ಸಂರಕ್ಷಣೆ ಹಾಗೂ ಪ್ರಕೃತಿಗೆ ಪೂರಕವಾಗಿರ್ತಕ್ಕಂತಹ ತೋಟಗಾರಿಕೆ ಅಂತ ಕೃಷಿ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. ಇಲ್ಲಿಗೆ ಒಂದು ನಿಮಿಷ ಸರ್. ಇಲ್ಲಿಗೆ ನಮ್ಮ ವಿಚಾರಗಳಿಗೆ ಇತಿಶ್ರೀ ಆಡಿ ಎಲ್ಲ ರೈತ ಬಾಂಧವರಿಗೂ ಕೂಡ ಧನ್ಯವಾದಗಳು. Thank you sir, thank you very much.
ನಮಸ್ತೆ.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾಹಿತಿ ಕೇಂದ್ರ, ಇಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ಇತಿಶ್ರೀ ಆಡೋಣ. 9972699813, Davanagere ಜಿಲ್ಲೆಯಿಂದ ಮಹಾದೇವಪ್ಪ. ಸರ್, ನಿಮ್ಮದೊಂದು ನಂಬರ್ ಹೇಳಿ sir.
9945774346.
Thank you sir, thank you very much.